ನನ್ನ ಹಣೆಯ ಸಿಂಧೂರವನ್ನು ಅಳಿಸಿಬಿಟ್ಟ.
ಯಾರಮ್ಮ?
ಕೊರಳ ಮಾಂಗಲ್ಯವನ್ನೇ ಹರಿದೊಗೆದ.
ಹೇಗಮ್ಮ ಅದು?
ಸೌಭಾಗ್ಯ ದೇವತೆಯಾಗಿ ಬದುಕಬೇಕಾದಂತ ನನ್ನ ಆಶಾ ಗೋಪುರವನ್ನು ತಿನ್ನುವುದಾಗಿ ಹೋಯಿತು.
ಕಾರಣ ಏನಮ್ಮ?
ಮಗನೇ, ಯೋಚನೆ ಮಾಡು.
ಓ. ಏನಮ್ಮ?
ಹಕ್ಕಿನ ಪ್ರಕಾರವಾಗಿ ಸ್ವರ್ಗದ ಅಧಿಕಾರ ಸಿಗಬೇಕಾಗಿದ್ದು ಯಾರಿಗೆ?
ಹಿರಿಯ ತಾಯಿಯ ಮಕ್ಕಳಾದ ನಮಗೆ.
ಅದನ್ನು ಪಡೆಯುವುದಕ್ಕಾಗಿ ನಿನ್ನ ತಂದೆ ಸೈನ್ಯ ಸಮೇತವಾಗಿ ದೇವನಗರಿಯನ್ನು ಸೇರಿದವರು.
ಆಮೇಲೆ?
ಹೋದ ವಿಷಯ ತಿಳಿದ ದೇವತೆಗಳೆಲ್ಲ ಯುದ್ಧಕ್ಕೆ ಬಂದರಂತೆ.
ಪರಿಣಾಮ ಏನಾಯ್ತು?
ಆಡುವಂತ ಗುರುದಲ್ಲಿ ದೇವತೆಗಳನ್ನೆಲ್ಲ ಸದೆ ಬಡಿದರಂತೆ.
ಶಹಬಾಷ್! ನನ್ನಪ್ಪನ ವಿಕ್ರಮವೇ ಹಾಗೆ. ಮುಂದೇನಾಯ್ತಮ್ಮ?
ಮಗನೇ, ದೇವತೆಗಳನ್ನೆಲ್ಲ ಸದೆ ಬಡಿದು ದೇವ ಪೀಠವನ್ನೇರಿ ಕುಳಿತುಕೊಂಡಿರುವ ಸಂದರ್ಭದಲ್ಲಿ ಮುಂದಿನಿಂದ ಕಾಣಿಸಿಕೊಳ್ಳದೆ ಹಿಂದಿನಿಂದ ಬಂದು ನಿನ್ನ ತಂದೆಯನ್ನು ಕೊಂದನಂತೆ ಮಗನೇ. ಮಹಿಷ.
ಕನಿಷ್ಠನಾದ ನನ್ನಪ್ಪ ಸುರಪೀಠದಲ್ಲಿ ವಿರಾಜಮಾನವಾಗಿ ವಿಜೃಂಭಿಸುವ ಆ ಕಾಲಕ್ಕೆ ಮೋಸದಿಂದ ನನ್ನಪ್ಪನನ್ನ ಕೊಂದರೆ.
ಹೌದು ಮಗನೇ. ಇನ್ನಿಲ್ಲ ಮಗನೇ.
ಕೊಂದರೆ.
ಕೇವಲ ನೆನಪು ಮಾತ್ರ.
ಕೊಂದರೆ.
ಹೌದು ಮಗನೇ.
ಯಾರು, ಯಾರು, ಯಾರು?
ಅವನ್ಯಾವನೋ ಯಕ್ಷನಂತೆ, ಯಕ್ಷ.
ನನ್ನಪ್ಪನ ಕೊಂದವ ಯಕ್ಷ ಅಲ್ಲ.
ಯಕ್ಷ. ಯಕ್ಷನಂತೆ.
ಯಕ್ಷನೇ ಬರಲಿ.
ಹಾ.
ಬಿಡಲಾರೆ, ಬಿಡಲಾರ.
ತನಯ ನುಡಿಗೆ ಮಾಲಿನಿ ತನಯನಾಡಿದ ನುಡಿಗೆ ಮಾಲಿನಿ ಮನದಿ ಹರುಷವನಾಂತು ನುಡಿದಳು, ಮನದಿ ಹರುಷವನಾಂತು ನುಡಿದಳು.
ಅದು
ಅನಿಮಿಷರ ಗೆಲ್ಲಬಹುದು ಸಮರದಿ ನಿನಗೆ ಘನವಲ್ಲ.
ಏನು?
ಆ
ಅನಿಮಿಷರ ಗೆಲ್ಲಬಹುದು ಸಮರದಿ ಘನವಲ್ಲ.
ನಿನಗೆ
ವನಜನಾಭರು ಬರುವ ಕೃತಕದಿ,
ಹೌದು ಮಗನೇ.
ವನಜನಾಭನು ಬರುವ ಕೃತಕದಿ ಕಪಟದಿ ಅನವರತ ಸುಮನಸರ ಪಕ್ಷದಿ
ಬರುವ ಪಕ್ಷದ
ಏನಮ್ಮ?
ನಿನಗೆ ಬೇಡುವೆನೊಂದು ಯುಕ್ತಿಯ,
ಆ ಏನಮ್ಮ ಅದು?
ಬೇಡುವೆನೊಂದು ಯುಕ್ತಿಯ ವಿಧಿಯಲ್ಲಿ ಪಡೆದು ಘನವರವ,
ಆ ಅಮ್ಮ,
ವಿಧಿಯಲ್ಲಿ ಪಡೆದು ಘನವರವ.
ಆ ಆ
ತನಯನಾಡಿದ ನುಡಿಗೆ ಮಾಲಿನಿ ಮನದಿ ಹರುಷವನಾಂತು ನುಡಿದಳು.
ಆ
ಆ ಆ ಆ.
ದೇವಲೋಕರಿಗೆ ಹೊರಟೆ.
ಮಗನೇ, ದುಡುಕಬೇಡ ಮಗನೇ.
ಆ ಯಾಕೆ?
ದುಡುಕಿದ್ರೆ ಕೆಡುಕಾದೀತು ಕಂದ.
ಆ
ನಾನೊಮ್ಮೆ ಹರಸಿ ಕಳುಹಿಸಿದ್ರೆ
ನಿನ್ನ ಆಶೀರ್ವಾದವೇ ಸಾಕು ಗೆಲುವಿಗೆ.
ಯುದ್ಧಕ್ಕೋಗ್ತೀಯ ಮಗನೇ.
ಆ
ಬೇಡ ಬೇಡ ಮಗನೇ, ಸುಮನಸರಲ್ಲಿ ನಿನಗೆ ಕಲಹ ಬೇಡ.
ಯಾಕಮ್ಮ? ಬೇಕೇ ಬೇಕು. ನನ್ನಪ್ಪನ ಸಾವಿಗೆ ಕಾರಣೀಕರ್ತರಾದಂಥ ಸುಮನಸರನ್ನ ತುಳಿದು ಜಯವನ್ನ ಸಂಪಾದನೆ ಮಾಡಿಕೊಂಡು ಬರ್ತೇನೆ.
ಹಾಗಾದ್ರೆ ಅಮ್ಮ ಯಾಕೆ ಬೇಡ ಎನ್ನುತ್ತಾಳೆ ಎನ್ನುವುದು ಯೋಚನೆ ಮಾಡು.
ಯಾಕಮ್ಮ?
ಕೇವಲ ನಿನ್ನ ದೇಹದ ಶಕ್ತಿಯ ಬಗ್ಗೆ ನಮ್ಮನಿಗೆ ಶಂಕೆ ಇಲ್ಲ ಮಗನೇ. ಸುಮನಸವನ್ನು ಗೆಲ್ಲುವುದು ನನ್ನ ಮಗನಿಗೆ ಘನವಲ್ಲ. ಯೋಚನೆ ಮಾಡು.
ಯಾಕೆ?
ಅನವರತ ಸುಮನಸರ ಪಕ್ಷಕ್ಕೊಬ್ಬ ಇದ್ದ ಕಾಯುವುದಕ್ಕೆ ಅವನೇ ಕಪಟ ನಾಟಕಿ, ಮೋಸಗಾರ, ಕಪ್ಪು ಮೈಯುಳ್ಳ ನಾರಾಯಣ.
ಯಾರು? ಯಾರು? ನಾರಾಯಣ!
ಹಾ
ಯಾವ ಕಾರಣಕ್ಕೂ ಹರಿಯನ್ನ ಬಿಡ್ಲಿಕ್ಕಿಲ್ಲ. ಹರಿ ನನಗೆ ಹರಿಯಾಗಿಯೇ ಇದ್ದವ. ಅವನನ್ನ ತರಿದು ವಿಜಯ ಸಂಪಾದನೆ ಮಾಡ್ತೇನಮ್ಮ.
ಮಗನೇ, ನಿನಗೊಂದು ಕಿವಿ ಮಾತು ಕಂದ.
ಆ ಹೇಳಮ್ಮ.
ನೀನು ನೇರವಾಗಿ ಸ್ವರ್ಗವನ್ನು ಸೇರುವುದು ಬೇಡ.
ಮತ್ತೆ?
ಕೇವಲ ನಮ್ಮ ದೇಹದ ಒಂದು ಬಲ ಇದ್ದರೆ ಸಾಲದು.
ಆ
ದೇಹದ ಬಲಕ್ಕೆ ದೈವದ ಬಲ ಬೇಕು.
ಆ
ಆವಾಗಲೇ ನಮ್ಮ ಶಕ್ತಿ ಎನ್ನುವುದು ದ್ವಿಗುಣಗೊಳ್ಳುತ್ತದೆ.
ಆ ಏನು?
ಆದ್ದರಿಂದ ಹೇಳುತ್ತಿದ್ದೇನೆ, ಹೋಗು ಅರಣ್ಯಕ್ಕೆ.
ಯಾಕಮ್ಮ?
ಹಿರಣ್ಯ ಗರ್ಭನನ್ನು ಕುರಿತು ಸುದೀರ್ಘ ತಪಸ್ಸನ್ನಾಚರಿಸು.
ಆ ಆ
ಒಲಿದೇ ಒಲಿಯುತ್ತಾನೆ. ಒಲಿದನಾದರೆ ವರವನ್ನು ಕೇಳು.
ಆ
ಯಾರಿಂದಲೂ ತನ್ನ ಪಾಲಿಗೆ ಮರಣ ಬರಬಾರದು ಅಂತ ವರವನ್ನು ಪಡೆದು ಬಂದೆ ಎಂದಾದ್ರೆ ಈ ಜಗದಲ್ಲಿ ನನ್ನನ್ನು ಎದುರಿಸುವ ಭಟನ್ಯಾರು?
ಆ ಆ ನಮೋ ನಮೋ, ಬರ್ತೇನೆ.
ಮಗನೇ,
ಏನಪ್ಪ?
ನೋಡು ಮಗನೇ, ಇವರೆಲ್ಲವರು ನಿನ್ನ ತಂದೆಯ ತುತ್ತನ್ನವನ್ನುಣ್ಣಂತಹ ಪ್ರಜೆಗಳು.
ಆ ಆ
ಎಲ್ಲವರು ನಿನ್ನನ್ನು ನೆಟ್ಟ ದೃಷ್ಟಿಯಿಂದ ಕಾಣುತ್ತಾ ಇದ್ದಾರೆ.
ಯಾಕೆ?
ಕೆಲವರ ಕಣ್ಣಲ್ಲಿ ನೀರು.
ಹಾ ಓ
ಮಗನೇ, ಮುಂದೇನು ನಮ್ಮ ಬದುಕು ಎಂದು ಅವರಿಗೆ ನಾಲ್ಕು ಧೈರ್ಯದ ಮಾತಾಡು.
ಹಾ ಯಾರು ಬೆದರಬೇಕಾದ ಅಗತ್ಯ ಇಲ್ಲ.
ಹಾ
ನಿಮ್ಮ ಪ್ರೀತಿಯ ಮಹಿಷ ನಾನು ಬಂದಿದ್ದೇನೆ.
ಹಾ
ಇಲ್ಲಿಯವರೆಗೆ ಎಷ್ಟಾಗಿದೆ ಅನ್ನೋದು ಮುಖ್ಯ ಅಲ್ಲ, ಇನ್ನೆಷ್ಟು ಮಾಡುತ್ತೇನೆ ಎನ್ನುವುದೇ ಮುಖ್ಯ.
ಸರಿ,
ನಿಮ್ಮ ಮನಸ್ಸಿಗೆ ಸಂತೋಷವನ್ನು ಉಣಬಡಿಸುವುದಕ್ಕಾಗಿ ಹಿಡಿದ ಕಾರ್ಯದಲ್ಲಿ ಜಯಬೇರಿಯನ್ನ ಬಾರಿಸಿ ಬರ್ತೇನೆ. ಹರಸಿ ಎಲ್ಲರೂ ನನ್ನನ್ನ.
ನೋಡಿ, ಅಳುವವರ ಮೊಗದಲ್ಲಿ ನಗು ಕಂಡೆಯ ಮಗನೇ.
ಆ ಆ ಆ
ಇನ್ನು ಮುಂದೆ ಈ ರಾಜ್ಯಕ್ಕೆ ನೀನೇ ಅಧಿಕಾರಿಯಾಗಬೇಕು.
ಆ
ಆದ್ದರಿಂದ ಬರಿದಾದ ಸಿಂಹಾಸನವನ್ನೇರು ಮಗನೇ.
ಆ ನಮೋ ನಮಃ,
ಪಟ್ಟದ ಗದ್ದೆ, ಮುದ್ರೆ ಉಂಗುರ, ಮಂಗಳಾಂಗಿಯಿಂದ ನಿನ್ನ ಮುಖಕ್ಕೆ ಮಂಗಳಾರತಿ.
ನಮೋ ನಮಃ.
ಹೋಗಿ ಬಾ ಮಗನೇ, ಹೋಗಿ ಬಾ.
ಆಗಲಿ.
ಮಾಡಿದ ಮನದ ವರವ ಸಾಧಿಸಿ, ಮಾಡಿದ ಮನದ ವರವ ಸಾಧಿಸಿ ನಾನು
ಚೂಣಿಯಲ್ಲಿ ತಿಂಗಳಾಗಿ ರಮಣ ಭೂತವು.
ಇರುವುದನ್ನು ಕೇಳು.